ಡಾಕ್ಟ್ರು
ಜಲ್ದಿ ಬಾ.
ನೀನು ಅದೇ ಸ್ಕೂಲ?
ಮೂರಿದಾರ, ಏಳಿದಾರ.
ಅಂದ್ರೆ ಯೂನಿಫಾರ್ಮ್ ಇವರಿಗೆ ಬೇರೆ ಐತಾ?
8.
ಫುಡ್ ಎಲ್ಲರಿಗೂ ಒಂದು ಸೇಮ್. ಸರ್, ಏಜ್ ಗ್ರೂಪ್.
ಈ ಮೂರು ಮಕ್ಕಳು ಸ್ವಲ್ಪ ನೋಡಿ, ಸ್ವಲ್ಪ ಸುಸ್ತಿದ್ದಾರೆ. ಕೂತಿದ್ದಾರೆ.
ಯಶೋಧ ಸಿಸ್ಟರ್, ಅವ್ರಿಗೆ ಚೆಕ್ ಮಾಡಿ, ಇದನ್ನ ಫ್ಲೂಯಿಡ್ ಕನೆಕ್ಟ್ ಮಾಡಿ.
ಈ ಮೂರು ಮಕ್ಕಳು ಸ್ವಲ್ಪ ಟೆಸ್ಟ್ ಮಾಡಿ, ಸುಸ್ತಿದ್ದಾರೆ.
ಕೈ ಕೆಳಗೆ ಇಟ್ಕೊಳ್ಳೋದು. ಏನಾಗ್ತದೆ ಬೇ?
ಹೊಟ್ಟೆ ನೋವು ಬಂತ. ಊಟ ದಿವಸ ಹಿಂಗೇನ? ಊಟ ಒಳ್ಳೆ ಚೆನ್ನಾಗಿ ಊಟ ಕೊಡ್ತಾರೋ ಏನು ಸರಿ ಇಲ್ಲ, ಹೆಂಗೆ?
ದಿವಸ ಚಲೋ ಕೊಡ್ತಾರೆ.
ಗೌತಮನವ್ರಿಗೆ ಸಿಕ್ಕಿತ್ತ ಫಸ್ಟು?
ಯಾರು ಅವ್ನು? ಎಲ್ಲಿದ್ದಾನೆ?
ಎಷ್ಟನೇ ಕ್ಲಾಸು?
6th A.
6th A. ಹಾಂ, ಊಟ ಮಾಡಿದ ಮೇಲೆ ಹೊಟ್ಟೆ ನೋವ್ತಾ ಏನು ಸ್ಟಾರ್ಟ್ ಆಯ್ತಾ, ಹೆಂಗೆ?
ಹಂಗ್ರಿ ಗೊತ್ತಿದ್ದಿಲ್ರಿ. ನಾವು ಮೊದ್ಲು ಊಟ ಮಾಡಿಂದ ಅವ್ನು ಊಟ ಮಾಡಂದ್ರಿ. ನಮ್ಗೆ ಗೊತ್ತಿದ್ದಿಲ್ಲ.
ಅವನು ಎಲ್ಲಿದ್ದಾನೆ?
ಹ್ಞೂ, ಗೌತಮ್ ಎಲ್ಲಿದ್ದಾನೆ ಈಗ?
ಅವ್ರೇ 6th A.
ಹಾಂ, ಅಲ್ಲ, ಈಗ ಎಲ್ಲಿ ಇಲ್ಲಿದ್ದಾನ ಅವನು?
ಇಲ್ಲ, ಅಲ್ಲಿ ಕ್ಲಾಸ್ನಾಗ ಇಲ್ಲ ಅವ.
ಕೆಳಗಡೆ ಇದ್ದಾನೆ. ಹಾಂ.
ಶಾಲೆ.
ಫಸ್ಟ್ ಊಟ ಮಾಡಿದವ್ರು ನೀವು? ಹಾಂ.
ನಾವು ಊಟ ಮಾಡಿದ್ರಿ. ನಾವು ಹಾಸ್ಟೆಲ್ ಹೋಗಿ ಬಂದು ಊಟ ಮಾಡಿ, ಆಮ್ಯಾಗ ನಾವು ಕ್ಲಾಸಿಗೆ ಹೋದ್ವಿ. ಅವನಿಗೆ ತಲೆನೋವು, ಹೊಟ್ಟೆ ನೋವು ಸ್ಟಾರ್ಟ್ ಆತು. ನಾವು ಹಾಸ್ಟೆಲ್ಗೆ ಹೋದ್ವಿ.
ಹಾಸ್ಟೆಲ್ಗೆ ಹೋದ್ರ ಆಮೇಲೆ ಈಗ ಹೆಂಗೈತಿ, ಆರಾಮಾಯ್ತಾ?
ನಾವು ಊಟ ಮಾಡಿದ್ಮೇಲೆ ನಾವು ಆಟ ಆಡಕ್ ಹೋಗಿದ್ವಿ ರೀ. ಅದ ಅಣ್ಣಾರಲ್ಲಿ ಮಾತಾಡತ್ತಿದ್ರಿ ಏನೇನ್ರ. ಅಲ್ಲಿ ಗುಂಪು ಕೂಡಿದ್ರಿ ಎಲ್ಲಾರು. ನಾವ್ ಅಲ್ಲಿ ಹೋಗಿ ಏನಾಗೈತೆ ಅಂತ ಹೇಳಿ ಕೇಳಿಸ್ಕೊಳಕ್ ಹೋಗಿದ್ವಿ ರೀ. ಅಲ್ಲಿ ಸಾರ್ದಾಗ ಇಲಿ ಬಿದ್ದೈತಿ, ಅದನ್ ಬಿದ್ದೈತಿ ಅನ್ನತ್ತಿದ್ರಿ. ನಾವು ಸುಳ್ಳ ಸುಳ್ಳ ಅನ್ನತ್ತಾರ ಅಂತ ಹೇಳಿ ನಾವು ಆಟ ಆಡಕತ್ತೀವಿ ರೀ. ಆಮೇಲೆ ರೀ ಒಳಗ್ ಬಂದ್ಮೇಲೆ ರೀ ಹೊಟ್ಟೆ ನುಸಾಕತ್ತೈತ್ರಿ, ಆಮೇಲೆ ಉಲ್ಟಿ ಆಗಕತ್ತೈತಿ.
ನಿಮಗೆಲ್ಲ?
ಹಾಂ ರೀ.
ಹೌದಾ, ಸರಿ. ಬಿದ್ದಿದ್ದು ಹೌದಾ?
ಹಾಂ ರೀ. ನಮ್ಗೆ ಗೊತ್ತಿಲ್ರಿ ಬಿದ್ದಿದ್ದು. ಅವ್ರು ಹೇಳತ್ತಿದ್ರಿ, ನಾವು ಸುಳ್ಳು ಅನ್ಕೊಂಡ್ ಮತ್ತೆ ಆಟ ಆಡತ್ತಿದ್ವಿ ರೀ. ಆಮೇಲೆ ಮತ್ತೆ ಹೊಟ್ಟೆ ಆಮೇಲೆ ಮತ್ತೆ ಹೊಟ್ಟೆ ನುಸಾಕತ್ತೈತ್ರಿ, ಆಮೇಲೆ ಉಲ್ಟಿ ಆಗತ್ತೆ.
ಇಲಿ ಬಿದ್ದಿದ್ದು. ಸರಿ, ಈಗ ಈ ಊಟ ಡೈಲಿ ಹೆಂಗೆ ಊಟ ಕೊಡ್ತಾರೆ ನಿಮಗೆ?
ಚಲೋ ಕೊಡ್ತಾರೆ. ಇವತ್ತಷ್ಟೇ ಹಿಂಗ ಡೈಲಿ ಚಲೋ ಇರ್ತೈತಿ.
ಇಲಿ ಬಿದ್ದಿದ್ದು ಏನ್ ಬಾಲ ಏನಾರ ನಿಮ್ಗೇನಾರ ಹೊಟ್ಟೆ ನೋವು ಆಗೋದು ಏನಾರ ಆಗತೈತೆ?
ಅವಾಗ ಆಕೈತ್ರಿ, ಆಮೇಲೆ ಉಲ್ಟಿ ಆಗತ್ತೈತ್ರಿ. ಈಗ ಆಗತ್ತೈತಿ. ಈಗ ಸ್ಲೈಟ್ ಆಗಿ ಸ್ವಲ್ಪ ಕಮ್ಮಿ ಆಗೈತಿ.
ನಿನ್ನ ಹೆಸರೇನು?
ಶ್ರೀಗಿರಿ ಭುವನೇಶ್ವರ್ ಸಿಂಪಿ.
ಸಿಂಪಿ.
ಊಟ.
ಇಲ್ಲಿದ ಸ್ವಲ್ಪ ಇದು ಹೇತಿದ್ ಬಿದ್ದಿತ್ರಿ. ಆಮೇಲೆ ಏನಾಗಿಲ್ರಿ. ಒಂದ್ ಕಾಲ್ ಬಿದ್ದಿತ್ತು.
ಕಾಲ್ ಬಿದ್ದಿತ್ತಾ? ಯಾರು ನೋಡಿದ್ರು? ನೀವು ನೋಡಿದಾಗ ಹೇರ್ ಬಿದ್ದಿತ್ತಾ? ಆಮೇಲೆ ಏನಾಯ್ತು?
ಆಮೇಲೆ ಎಲ್ಲಾರು ಗುಂಪಾದ್ರಿ.
ಈಗ ನೀವು ಊಟ ಮಾಡಿ
ಅಲ್ಲೇ ಗುಂಪಾಗಿ ಅಲ್ಲೇ ನಿಂತಿದ್ರಿ. ಊಟ ಮಾಡೋ ಕಟ್ಟಿ ಕಡೆ ನಿಂತಿದ್ರಿ. ಅಲ್ಲಿ ನಿಂತು ಹೆಡ್ ಮಾಸ್ಟರ್ ಉಣ್ಣಾತಿದ್ರಲ್ಲಿ. ಅಲ್ಲೇ ಹೆಡ್ ಮಾಸ್ಟರಿಗೆ ಏನಾಗಿತ್ತು, ಅದಕ್ಕೆ ಎಲ್ಲಾರು ನಿಂತಿದ್ರು.
ಈಗ ನೀವು ಊಟ ಮಾಡಿದ್ಮ್ಯಾಗ ಎಷ್ಟೊತ್ತಿಗೆ ನಿಮ್ಗೆ ವಾಮಿಟ್ ಸ್ಟಾರ್ಟ್ ಆಯ್ತು?
ವಾಮಿಟ್ ಆಗಿಲ್ಲ, ಹೊಟ್ಟೆ ನೋವು.
ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು.
ನಾವು ಊಟ ಮಾಡತ್ತಿದ್ರೆ ಆವಾಗ ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು.
ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತಾ? ಈಗ ಎಷ್ಟು ಜನಕ್ಕೆ ಆಗೈತೆ ನಿಮ್ಮ ಕ್ಲಾಸ್ಮೇಟ್, ನಿಮ್ಮ ಕ್ಲಾಸಲ್ಲಿ?
ನಾವಿಬ್ರೆ.
ಇಬ್ಬರಾ?
ಹುಡುಗರಲ್ಲಿ.
ನೀವು ಎಷ್ಟನೇ ಕ್ಲಾಸ್?
ಸಿಕ್ಸ್ತ್.
ಸಿಕ್ಸ್ತ್.
ಟೀಚರ್ ಹೇಳ್ಯಾರಂತೆ.
ಏನಂತ?
ಏ, ನಿನ್ಗೇನಾಗಂಗಿಲ್ಲ, ಸುಮ್ಮನೆ ಯಾರಿಗೂ ಹೇಳ್ಬೇಡ ನೀನು ಅಂತ ಹೇಳಿ ಕುಂಟಸ್ಕೊತಾರೆ.
ಎಷ್ಟು ಮಕ್ಕಳಿದ್ದಾರೆ ಅಲ್ಲಿ ಹೆಚ್ಚು ಕಡಿಮೆ?
ಅಲ್ಲಿ ಏನು ಗೊತ್ತಿಲ್ಲ ಸರ್. ನಮ್ಮ ತಮ್ಮನ ಮಗಳಿಗೆ ಹೇಳಿ ನಾ ಕೇಳಿದ್ದೆ ಸರ್. ಈಗ ಅಲ್ಲಿ ಹೋಗಿ ಬಂದೀವಿ ನಾವು, ಶಾಲೆಗೆ ಹೋಗಿ ಬಂದೀವಿ ಸರ್ ನಾವು. ನಮ್ಮ ಹುಡುಗರು ಹೇಳಾಗ್ತಿದ್ದೆ, ಈ ನಮೂನೆ ಹೇಳಿದ್ರು.
ಸರಿ, 30ಕ್ಕೂ ಹೆಚ್ಚು ಹಂಗಾರೆ ಮಕ್ಕಳು.
ಇಷ್ಟು ಮಕ್ಕಳಿಗೂ ಇಲ್ಲಿ ಕರ್ಕೊಂಡ್ಬಂದಿದ್ದು ನಾನು. ಏನಾಯ್ತು, ಈಶ್ವರ್ ಅವರು ನನಗೆ ಫೋನ್ ಮಾಡಿದ್ರು, ಹಿಂಗೆ ಶಾಲೆಯಲ್ಲಿ ಇಲಿ ಬಿದ್ದಿದೆ ಅಂತ, ಅಲ್ಲಿ ಹೋಗು ಅಂತ. ಇಮಿಡಿಯೇಟಾಗಿ ನಾನು ಅಲ್ಲಿ ಬಂದೆ. ಬಂದ ತಕ್ಷಣ ಏನಾಗಿತ್ತು, ಮಕ್ಕಳ ಬಾಯಲ್ಲಿ ಹೇಳ್ತಾ ಇದ್ರು, ಸುಮಾರು ಜನ ವಾಮಿಟ್ ಮಾಡ್ತಾ ಇದ್ರು. ವಾಮಿಟ್ ಇತ್ತಲ್ಲಿ. ಯಾಕೆ ವಾಮಿಟ್ ಮಾಡ್ತಾ ಇದ್ರು?
ಗ್ರೌಂಡಲ್ಲೆಲ್ಲ ವಾಮಿಟ್ ಮಾಡಿದಿತ್ತು.
ಗ್ರೌಂಡಲ್ಲಿ ಇತ್ತು, ಗ್ರೌಂಡಲ್ಲಿ ವಾಮಿಟ್ ಇತ್ತು. ನಾನು ನೆಕ್ಸ್ಟ್ ಈಶ್ವರಿಗೆ ಫೋನ್ ಮಾಡಿದೆ. ನಮ್ದೊಂದು HPS ಶಾಲೆ ಅಂತ ಗ್ರೂಪ್ ಮಾಡಿದ್ದೀವಿ ನಾವು. ಗ್ರೂಪಲ್ಲಿ ಕಡೆ ನಾನು ಅವ್ನಿಗೆ ಹಾಕಿದ್ದೆ ಅವ್ನಿಗೆ.
ಕೆಲವು ಸಮಸ್ಯೆಗಳಿದ್ವು, ಅದ್ರ
ಸಮಸ್ಯೆಗಳ ಬಗ್ಗೆ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಒಂದು ಗ್ರೂಪ್ ಮಾಡಿದ್ವಿ. ಆ ಗ್ರೂಪ್ನಲ್ಲಿ ನನಗೆ ಬಂದ ತಕ್ಷಣ ನೀನು ಈಶ್ವರ್ ಫೋನ್ ಮಾಡಿದೆ. ಫೋನ್ ಮಾಡಿದ್ದು ಒಂದು 2 ನಿಮಿಷದಲ್ಲಿ ನಾನು ಇಲ್ಲಿದ್ದೆ. ಇದ್ದ ತಕ್ಷಣ ನಾನು ಕಡೆಗೆ ಅದೆಲ್ಲ ನೋಡಿದೆ. ನಾನು ನೋಡಿದ ತಕ್ಷಣ ಅಲ್ಲೆಲ್ಲ ಮಕ್ಕಳು ವಾಮಿಟ್ ಮಾಡ್ತಾ ಇದ್ರು. ಸರ್ಸ್ ಅಂತೂ ಯಾರೂ ರೆಸ್ಪಾನ್ಸ್ ತಗೋಲಿಲ್ಲ ಇದ್ರ ಬಗ್ಗೆ. ಯಾವ ಒಂದು ಮಗುಗೂ ಅವ್ರು ತೊಗೊಂಬಂದು ಅಡ್ಮಿಟ್ ಮಾಡಿಲ್ಲ. ಫಸ್ಟ್ ಅಡ್ಮಿಟ್ ಮಾಡಿದ್ದು ನಾನು ಇಲ್ಲಿ. ಎಲ್ಲ ಮಕ್ಕಳಿಗೆ ತೊಗೊಂಬಂದಿದ್ದು ನಾವು ಮತ್ತು ಈಶ್ವರ ಮತ್ತು ಇವ್ರು ಸಾಹೇಬ್ರು. ಇವರು ನಮಗೆ ಭಾಳ ಸಪೋರ್ಟ್ ಮಾಡಿದ್ರು ಎಲ್ಲ ಮಕ್ಕಳಿಗೆ ಕರ್ಕೊಂಬರಾಕ ಅಲ್ಲಿಂದ.
ಒಟ್ಟು ಎಷ್ಟು ಮಕ್ಕಳಿದ್ರು?
ಒಟ್ಟು ಒಂದು 25 ಮಕ್ಳಿದಾವೆ. ಕೆಳಗೆ ಮತ್ತೆ 12 ಮಕ್ಳಿಗೆ ಕರ್ಕೊಂಬಂದಿದ್ದೀವಿ. ಅವ್ರ ಟೀಚರ್ಸ್ ಎಲ್ಲ ಏನು ಮಾಡಿದಾರೆ, ಅಲ್ಲಿ ಆಸ್ಪತ್ರೆಗೆ ಹೋಗ್ಬೇಡ್ರಿ ಅಂತ ಕಡ್ಡಾಯವಾಗಿ ಹೇಳ್ಬಿಟ್ಟಿದ್ರು ಮಕ್ಕಳಿಗೆ. ಹೊಟ್ಟೆ ನೋವಿದ್ರು ನೋವಂಗಿಲ್ಲ ಅಂತ ಹೇಳ.
ಯಾರಿಗೋ ಇಲಿ ಬಾಲ ಏನೋ ಸಿಕ್ತು ಅಂತ ಹೇಳ್ತಿದ್ರು.
ಆ ಮಗು ಅಲ್ಲಿತ್ತು.
ಅದೇ ವಿಡಿಯೋ ಕಳಿಸಿದ್ದು.
ಆ ಮಗು ಕೇಳಿದೆ ನಾನು, ಏನಾಯ್ತ್ರಿ, ಯಾಕೆ ಯಾಕೆ ಹೊಟ್ಟೆ ನೋಯ್ತದೆ ಅಂತ ಕೇಳಿದೆ. ಇಲ್ಲಿ ಬಾಲ ಸಿಕ್ಕಿತ್ತು, ನಾನು ಹೆಡ್ ಮಾಸ್ಟರ್ ಕೈ ಕೊಟ್ಟೇನೆ ಅಂತ. ಹೆಡ್ ಮಾಸ್ಟರ್ ಕೇಳಿದ್ರೆ, ಇದು ಹುಲಿಯಪ್ಪನ ಆಣೆ, ಗ್ರಾಮ ದೇವಿ ಆಣೆ, ಅವ್ರ ಟೀಚರ್ಸ್ ಎಲ್ಲ ಆಣೆ ಹಾಕತ್ತಾರೆ, ನಾವು ಇದು ಮಾಡಿಲ್ಲ ಅಂತೇಳಿ. ಅದಕ್ಕೆ ನಾನು ಮತ್ತೆ ಈಶ್ವರ್ ಹೇಳಿದೆ, ಹಾಸ್ಪಿಟ್ಲಿಗೆ ಹೋಗಿ ನಾವು ಫಸ್ಟ್ ಏಡ್ ಮಾಡ್ಸೋಣ, ನಂತರ ಬೇಕಾದ್ರೆ ನಾವು ಏನು ವಿಚಾರ ತಗೊಳ್ಳೋಣ ಅಂತ ಹೇಳಿದೆ.
ನಮ್ಮ ಶಾಲೆ ಊಟ ಮೊರಾರ್ಜಿ ಸ್ಕೂಲಿಗೆ ಹೋಗ್ತದೆ. ಮೊರಾರ್ಜಿ ಸ್ಕೂಲಲ್ಲಿ ಕೂಡ 235 ಮಕ್ಕಳಿಗೆ ನಾವು ಊಟ ಕಳಿಸ್ತಿರ್ತೇವೆ. ಅಲ್ಲೂ ಏನು ಪ್ರಾಬ್ಲಮ್ ಬಂದಿಲ್ಲ. ಇಲ್ಲಿ 2 ಮತ್ತು 3, 4ನೇ ಕ್ಲಾಸ್ ಮಕ್ಕಳಿಗೆ ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳಿದ್ರು. ಆಗ ಪಾಲಕರು ಬಂದು ನನ್ನ ಹತ್ರ ಹೇಳಿದ್ರು, ಊಟದಲ್ಲಿ ಏನು ಸಮಸ್ಯೆ ಇರ್ಬೋದು ಸರ್ ಅಂತ ಹೇಳಿದೆ. ಇಲ್ಲ ಸರ್, ಹಂಗೇನಿಲ್ಲ ಅಂತ ಹೇಳಿದೆ. ಆದ್ರೆ ಪಾಲಕರು ಹೇಳಿದ್ರೆ ನಾವು ಸರ್ ಟೆಸ್ಟ್ ಮಾಡ್ಕೊಬರ್ತೇವೆ ಅಂತ ಹೇಳಿದ್ರು. ಟೆಸ್ಟ್ ಮಾಡ್ಕೊಬರ್ರಿ ಅಂತ ಹಾಸ್ಪಿಟ್ಲಿಗೆ ಬಂದ್ವಿ ಸರ್. ಬಂದ ಮೇಲೆ ಅವರಿಗೆ ಸಲಹೆಯನ್ನು ಕೊಟ್ಟರು ಸರ್. ಸಲಹೆಯನ್ನು ಕೊಟ್ಕೊಂಡು ಈಗ ಅಬ್ಸರ್ವೇಷನಲ್ಲಿ ಸುಮಾರು ಒಂದು 13 ಮಕ್ಕಳನ್ನು ಇಟ್ಟಿದ್ದಾರೆ. ಅದು ಈಗ ಏನು ಡಾಕ್ಟರ್ಸ್ ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಬಗ್ಗೆ ನಾವು ಮುಂದೆ ನಾವು ಕೇಳ್ಕೊಳ್ಬೇಕಾಗುತ್ತೆ ಅಷ್ಟೇ ಸರ್. ಉಳಿದ ಮಕ್ಕಳಿಗೆ ನಾವು ಅಂಥ ಸಮಸ್ಯೆ ಆಗಲಿಲ್ಲ ಸರ್. ಒಂದು 13 ಮಕ್ಕಳಿಗೆ ಅಡ್ಮಿಟ್ ಆಗಿದ್ದಾರೆ ಸರ್ ವಾರ್ಡಲ್ಲಿ ಸರ್.
ಪ್ರಾಥಮಿಕ ಶಾಲೆ, ಆ ಸ್ಕೂಲಲ್ಲಿ ಮಕ್ಕಳು ಊಟದ ನಂತರ ಸಡನ್ಲಿ ವಾಂತಿಯಾಗಿ, ಕೆಲವರು ಹೊಟ್ಟೆ ನೋವು ಬಂದು ವಾಂತಿಯಾಗಿ ನಮ್ಮ ಆಸ್ಪತ್ರೆಗೆ ಬರ್ಲಿಕ್ಕೆ ಶುರು ಮಾಡಿದರು. ನಾವು ಎಲ್ಲ ನೋಡ್ತಾ ಇದ್ವಿ. One time, two times vomiting ಆಗಿದೆ. ನಂತರ ಇದೆಲ್ಲ ಕೂಡಿ ಟೋಟಲಿ ಇದುವರೆಗೆ ನಮಗೆ 26 ಮಕ್ಕಳು ನಮ್ಮ ಆಸ್ಪತ್ರೆಯಲ್ಲಿ ಸದ್ಯ ಅಬ್ಸರ್ವೇಷನ್ಗೆ ಅಂತ ದಾಖಲಾತಿ ಇಟ್ಕೊಂಡಿದ್ದೀವಿ. ಭಾಳ ಹೊಟ್ಟೆ ನೋವು ಇದ್ದು ಭಾಳ ತೊಂದರೆ ಇದ್ದವರಿಗೆ ನಾವು IV lines, ಮುಂದಿನ ಸೂಕ್ತ ಚಿಕಿತ್ಸೆ ಮಾಡಿದ್ದೀವಿ. ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಮಕ್ಕಳು ಎಲ್ಲರೂ ಸ್ಟೇಬಲ್ ಇದ್ದಾರೆ. ಅಂದರೆ ಗಂಡಾಂತರ ಯಾರಿಗೂ ಇಲ್ಲ, ಜೀವದ ಭಯ ಇಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ, ಸುರಕ್ಷಿತವಾಗಿದ್ದಾರೆ. ಮೆಡಿಸಿನ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಆಮೇಲೆ ಶಾಲೆದು ಅಡಿಗೆ ಬಗ್ಗೆ ಏನಾದರೂ ಇರ್ಬೋದು ಅನ್ನೋ ಸಂಶಯ ಇರೋದ್ರಿಂದ ಆ ಅಡಿಗೆ ರೆಡಿ ಎಲ್ಲ ಅಡಿಗೆನ ಅದನ್ನು ಪ್ಯಾಕ್ ಮಾಡಿಕೊಂಡು ಅದನ್ನು ನಾವು ಫುಡ್ ಸೇಫ್ಟಿಗೆ ಕಳಿಸಿದ್ವಿ ಚೆಕ್ ಮಾಡೋಕ್ಕೆ. ಆಮೇಲೆ ಅಲ್ಲಿರೋ ಅಕ್ಕಿ, ಬೇಳೆ ಇವೆಲ್ಲ ಉಳಿದ ದವಸ ಧಾನ್ಯಗಳನ್ನು ಸಹಿತ ನಾವು ತೊಗೊಂಡಿದ್ದೀವಿ. ಅದನ್ನು ಪರೀಕ್ಷೆ ಕಳಿಸಿದ್ವಿ. ಈಗ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. We are doing our level best. ನಮ್ಮದು ಎಲ್ಲ ರೀತಿ ಸರ್ವಿಸ್ ಮಾಡ್ತಾ ಇದ್ದೀವಿ.
ಸರ್, ಏನಾಗಿರ್ಬೋದು ಅಂತ ಹೇಳಿ ನಿಮ್ಮ ಅಂದಾಜು?
ಅಂದಾಜು ಆಗಲ್ಲ ಇದು. ಆದರೆ ಈ ಹೆಚ್ಚು ಕಡಿಮೆ 750, ಹೆಚ್ಚು ಕಡಿಮೆ 750 ಸಾಧಾರಣ ಮಕ್ಕಳು ಊಟ ಮಾಡಿದ್ದಾರೆ. ಇದರಲ್ಲಿ 26 ಮಕ್ಕಳು ನಮ್ಮಲ್ಲಿ ಅಡ್ಮಿಟ್ ಆಗಿದ್ದಾರೆ. ಮಕ್ಕಳು ಹೇಳೋದೇನೆಂದರೆ, ಯಾರೋ ಹೇಳಿದರು, ಯಾರೋ ಮಾತಾಡ್ತಾ ಮಾತಾಡ್ತಾ ಊಟ ಮಾಡುವಾಗ ಅಥವಾ ಊಟದ ನಂತರ ಇಲಿ ಬಿದ್ದಿತ್ತು ಸಾಂಬಾರಲ್ಲಿ ಅಂತ ಒಬ್ರಿಗೊಬ್ರು ಅಷ್ಟೇ ಹೇಳ್ಕೊಂಡು ಅವರಷ್ಟು ಮಂದಿ ಮಾಡ್ಕೊಂಡಿದ್ದಾರೆ. ಉಳಿದವರು ಮಕ್ಕಳು ಆದರೆ ಎಲ್ಲರಿಗೂ ವಾಂತಿ ಗೀಂತಿ ಆಗಬೇಕು, ಸ್ವಲ್ಪ ಭಯದಿಂದ ಆಗಿರ್ಬೋದು ಅಂತಲೂ ನನ್ನ ಅಭಿಪ್ರಾಯ ಇದೆ. ಆದರೆ ಟೆಸ್ಟ್, ಫುಡ್ ಟೆಸ್ಟ್ ಎಲ್ಲ ಮಾಡಿದ್ಮೇಲೆ ನಮಗೆ ಕಂಪ್ಲೀಟ್ ರಿಪೋರ್ಟ್ ಬರುತ್ತೆ. ಅಂದರೆ ಈ ಭಯದಿಂದ ಒಬ್ರಿಗೊಬ್ರು ಮಾಸಾಗಿ ಹಾಗಾಗಿದೆ ವಾಂತಿ ಅಂದರೆ ಜಸ್ಟ್ ಊಟ ಆಗಿದೆ, ಜಸ್ಟ್ ಹೊಟ್ಟೆ ತುಂಬ ಊಟ ಮಾಡಿರ್ತಾರೆ. ಈ ಸಾರಲ್ಲಿ, ಅದರಲ್ಲಿ ಸಾರಲ್ಲಿ ಇಲಿ ಇತ್ತು, ಇಲಿ ಇತ್ತು ಅಂದ ತಕ್ಷಣ ಎಲ್ಲರೂ ವಾಂತಿ ಮಾಡಲಿಕ್ಕೆ ಸಹಜ. ಅದು ಮಾಸಲ್ಲಿ ಆಗಿಬಿಡುತ್ತೆ ಆ ರೀತಿ. ಹಾಗೂ ಆಗಿರಬಹುದು ಸಾಧ್ಯತೆ ಇದೆ. ನೋಡೋಣ.